ಶರಾವತಿ ಸಂತ್ರಸ್ತರಿಗೆ ಭೂಮಿಯ ಹಕ್ಕು ಸಿಕ್ಕಿಲ್ಲ ಇಂದಿಗೂ ಹಕ್ಕು ಪತ್ರಕ್ಕಾಗಿ ಅಲ್ಲಿನ ಜನರು ಪರದಾಡ್ತಾ ಇದ್ದಾರೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಸವಲತ್ತುಗಳು ಸಹ ಸಿಗ್ತಾ ಇಲ್ಲ ಎಂದು ಸಂಸದ ಬಿವೈ ರಾಘವೇಂದ್ರ ಲೋಕಸಭೆ ಚಳಿಗಾಲದ ಅಧಿವೇಶನದಲ್ಲಿ ಪ್ರಸ್ತಾಪ ಮಾಡಿದ್ರು ಕೇಂದ್ರ ಸರ್ಕಾರದ ಸಲಹೆ ಮೇರೆಗೆ ರಾಜ್ಯ ಸರ್ಕಾರ ಡಿ ರಿಸರ್ವ್ ಮಾಡೋದಕ್ಕೆ ಪ್ರಸ್ತಾವನೆಯನ್ನ ಕಳುಹಿಸಲಾಗಿದೆ ಸುಪ್ರೀಂಕೋರ್ಟ್ ಅಗೆ ಹಾಕಲಾಗಿದೆ ಕೇಂದ್ರ ಸರ್ಕಾರ ಈ ವಿಷಯವನ್ನ ಸೌಹಾರ್ದಯುತವಾಗಿ ಬಗೆಹರಿಸಿಕೊಡ್ಬೇಕು ಸಂತ್ರಸ್ತರಿಗೆ ನ್ಯಾಯ ಒದಗಿಸಿಕೊಡಬೇಕು ಎಂದು ಅವರು ಕೇಂದ್ರ ಸರ್ಕಾರವನ್ನ ಕೇಳಿಕೊಂಡ್ರುಪರ್ಚುನಿಟಿ ಟು ರೈಸ್ ಅನ್ ಇಶ್ಯೂ ಆಫ್ ಸೀರಿಯಸ್ ಕನ್ಸರ್ನ್ ಆಫ್ ದಿ ಲೋಕಸಭಾ ಸೆಷನ್ ಐ ವುಡ್ ಇನ್ ಕನ್ನಡ ಇನ್ ಮದರ್ ಲ್ಯಾಂಗ್ವೇಜ್ ಮಾನ್ಯ ಸಭಾಧ್ಯಕ್ಷರೇ ಅನೇಕ ವರ್ಷಗಳ ಒಂದು ಸಮಸ್ಯೆ ಸ್ವಾತಂತ್ರ್ಯ ಬಂದು ಎಪ್ಪತ್ತೇಳು ವರ್ಷ ಆಯಿತು ಸಂವಿಧಾನ ಬಂದ ಎಪ್ಪತ್ತೈದು ವರ್ಷ ಆಯಿತು ಈವತ್ತು ನಾ ಪ್ರಸ್ತಾಪ ಮಾಡ್ತಿರುವಂಥ ವಿಚಾರ ಶರಾವತಿ ಜಲವಿದ್ಯುತ್ ಯೋಜನೆ ಸಂತ್ರಸ್ತರ ಸಮಸ್ಯೆ ಏನಿದೆ ಇದು ಹತ್ತತ್ರ ಎಪ್ಪತ್ತೈದು ವರ್ಷಗಳು ತುಂಬ್ತಾ ಇದೆ ಶರಾವತಿ ಜಲವಿದ್ಯುತ್ ಯೋಜನೆ ಸಾವಿರದ ಒಂಬೈನೂರ ಐವತ್ತೆಂಟು ನಾಲ್ಕು ನಿರ್ಮಾಣ ಆಗುತ್ತೆ ಸಾವಿರಾರು ಎಕರೆ ನಾಲ್ಕೈದು ಸಾವಿರ ಕುಟುಂಬಗಳು ರೈತರ ಕೃಷಿ ಭೂಮಿ ಇದರಿಂದ ಮುಳುಗಡೆ ಆಗತ್ತೆ ಆದರೆ ಈ ವಿದ್ಯುತ್ ಯೋಜನೆಯಿಂದ ಇಡೀ ದೇಶಕ್ಕೆ ವಿದ್ಯುತ್ ಕೊಡುವಂಥ ಕೆಲಸ ಆ ಸಂತಸರಿಂದ ಆಗುತ್ತೆ ಆದರೆ ಈಗಿನವರು ಕೂಡ ರೈತರಿಗೆ ಅರಣ್ಯ ಸಂರಕ್ಷಣಾ ಕಾಯ್ದೆ ಜಾರಿ ಬರುವಂಥ ಮುಂಚೆ ಅವರಿಗೆ ಭೂಮಿಯನ್ನು ಕೊಡುವಂಥ ಪ್ರಯತ್ನವನ್ನು ಹಿಂದಿನ ರಾಜ್ಯ ಸರ್ಕಾರಗಳು ಮಾಡಲ್ಲ ರಾಜ್ಯ ಸರ್ಕಾರ ಐವತ್ತೆಂಟರಿಂದ ಅರವತ್ತೊಂಬತ್ತನೇ ಅವಧಿಯಲ್ಲಿ ಒಂಬತ್ತು ಸಾವಿರದ ನೂರ ಮೂವತ್ತಾರು ಎಕರೆ ಅರಣ್ಯ ಪ್ರದೇಶವನ್ನ ಸಂತಸರಿಗೆ ಪುನರ್ವಸತಿಯನ್ನ ಕೊಡಲಿಕ್ಕೋಸ್ಕರ ಪ್ರಪೋಸಲನ್ನು ಕಳಿಸಿರ್ತಾರೆ ಆದರೆ ರೈತರ ಪುನರ್ವಸತಿ ಕಲ್ಪನೆ ಮಾಡಲಿಕ್ಕೆ ರಾಜ್ಯ ಸರ್ಕಾರ ಐವತ್ತು ವರ್ಷಗಳ ಹಿಂದೆ ಪ್ರಯತ್ನ ಮಾಡಿದ್ರೂ ಕೂಡ ಈಗಿನವರು ಕೂಡ ನಮ್ಮ ರೈತರಿಗೆ ಪಟ್ಟ ಅಂದ್ರೆ ಹಕ್ಕು ಅಥವಾ ರೈಟ್ಸ್ ಅಂತ ಹೇಳ್ತೀವಿ ಅದು ಯಾವುದು ಕೂಡ ಕೊಟ್ಟಿಲ್ಲ ಹಾಗಾಗಿ ನಮ್ಮ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದ ಯಾವುದೇ ಸವಲತ್ತು ಕೂಡ ಅವರಿಗೆ ಮುಟ್ಲಿಕ್ಕೆ ಆಗ್ತಾ ಇಲ್ಲ ಸ್ವಂತ ಮನೆ ಕಟ್ಟಲಿಕ್ಕೆ ಆಗ್ತಾ ಇಲ್ಲ ಬ್ಯಾಂಕ್ ಗ್ಯಾರಂಟಿ ಸಿಗ್ತಾ ಇಲ್ಲ ಈ ರೀತಿ ಕಣ್ಣೀರಲ್ಲಿ ಕೈಯನ್ನು ನಮ್ಮ ರೈತರು ತೊಳಿತಾ ಇದ್ದಾರೆ ಹಾಗೆ ಈ ಸಂದರ್ಭದಲ್ಲಿ ನಾನು ವಿನಂತಿ ಮಾಡೋದು ಇವತ್ತು ಕೂಡ ಕೇಂದ್ರ ಸರ್ಕಾರದ ಒಂದು ಸಲಹೆ ಮೇರೆಗೆ ರಾಜ್ಯ ಸರ್ಕಾರ ಶರಾವತಿ ಜಲ ವಿದ್ಯುತ್ ಯೋಜನೆ ಸಂತ್ರಸ್ತರಿಗೆ ಪುನರ್ವಸತಿಯನ್ನು ಮಾಡಲಿಕ್ಕೋಸ್ಕರ ಅರಣ್ಯ ಭೂಮಿಯನ್ನು ಡಿ ರಿಸರ್ವ್ ಮಾಡಲಿಕ್ಕೆ ಅನುಮತಿ ಕೇಳಿಕೊಂಡು ಈಗಾಗಲೇ ಪ್ರಸ್ತಾವನ ಕಳಿಸಿದ್ದಾರೆ ನಮ್ಮ ಕೇಂದ್ರ ಸರ್ಕಾರ ಸುಪ್ರೀಂ ಕೋರ್ಟಿಗೆ ಐ ಎ ಹಾಕಿ ಬರ್ಲಿಕ್ಕೆ ಕೇಳಿತ್ತು ಈಗ ಐ ಎ ಹಾಕಾಗಿದೆ ಒಂದು ಸಂತೋಷ ವಿಚಾರ ಅಂದರೆ ಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಭಾರತ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಈ ವಿಷಯವನ್ನು ಸೌಹಾರ್ದವಾಗಿ ಬಗೆಹರಿಸ್ಕೊಳ್ಬೋದಾ ಅಂಥೇಳಿ ಯೋಚನೆ ಮಾಡಿಕೊಂಡು ತಾವು ಜನವರಿ ಇಪ್ಪತ್ತಕ್ಕೆ ಮತ್ತೆ ಸುಪ್ರೀಂ ಕೋರ್ಟನ್ನು ಅಪ್ರೋಚ್ ಮಾಡಿ ಅಂತ ವಿನಂತಿ ಮಾಡಿದೆ ಹಾಗೆ ನಾನು ಕೈ ಮುಗಿದು ನಾವು ವಿನಂತಿಯನ್ನು ಮಾಡ್ಕೊತೇನೆ ಗೌರವಿತ ನಮ್ಮ ಕೇಂದ್ರದ ಅರಣ್ಯ ಸಚಿವರಂಥ ಅರಣ್ಯ ಮತ್ತೆ ಪರಿಸರವನ್ನು ಉಳಿಸ್ಲಿಕ್ಕೋಸ್ಕರ ಸಾಕಷ್ಟು ಶ್ರಮವನ್ನು ಹಾಕಿದ್ದಾರೆ ಮತ್ತೆ ಮೋದಿಜಿಯವರ ನೇತೃತ್ವ ಅನೇಕ ಸಮಸ್ಯೆಗಳನ್ನ ಬಗೆಹರಿಸುವಂತ ಕೆಲಸ ಆಗಿದೆ ರೈತ ನಾಯಕ ಯಡಿಯೂರಪ್ಪನವರ ಒಂದು ಹೋರಾಟ ಇದೆ ಡೈಮಾಂಡ್ ನಾವು ವಿನಂತಿ ಮಾಡ್ಕೊಂತೇನೆ ಈ ಸಂದರ್ಭದಲ್ಲಿ ಇಂಟರ್ಫಿಯರ್ ಆಗಿ ಸಂತಸರಿಗೆ ನ್ಯಾಯವನ್ನು ಒದಗಿಸೋ ಕೆಲಸವನ್ನು ಮಾಡಬೇಕು ಅಂತ ನಾನು ಸರ್ಕಾರಕ್ಕೆ ವಿನಂತಿಯನ್ನು ಮಾಡ್ಕೊತೇನೆ ಈಗ ಎ ಹಾಕಾಗಿದೆ ಒಂದು ಸಂತೋಷ ವಿಚಾರ ಅಂದ್ರೆ ಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು